ಹಲೋ ಎವ್ರಿವನ್, ಎಲ್ಲರಿಗೂ Kodagu the Heaven on Earth ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೊಡಗಿನ ಹುಡುಗ ಚೇತನ್ ಮಜಲ್ಗದ್ದೆ. ನಾವಿವತ್ತು ಕೊಡಗಿನಲ್ಲಿದ್ದೀವಿ, ನನ್ನ ತರಕಾರಿ ತೋಟದ ಹತ್ರ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಟೈಟಲ್ ಮತ್ತು ತಮ್ನೇಲಲ್ಲಿ ನೋಡಿದಾಗೆ ಇವತ್ತು ನನ್ನ ಗಾರ್ಡನ್ ಟೂರ್ ಮಾಡ್ತಾಯಿದ್ದೀನಿ. ಎಸ್ಪೆಷಲಿ ಬರೀ ತರಕಾರಿ ತೋಟದ ಟೂರು, ಫುಲ್ ಗಾರ್ಡನ್ ಟೂರ್ ಅಲ್ಲ, ಬರೀ ತರಕಾರಿ ತೋಟ, ಏನೇನು ತರಕಾರಿ ಬೆಳ್ಕೊಂಡಿದ್ದೀವಿ ಅದನ್ನೆಲ್ಲ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಿಮ್ಗೆ ಹಿಂದೆ ಇಲ್ಲೇ ಕಾಣಿಸ್ತಾ ಇದೆ, ಇಲ್ಲಿ ಕಾಣಿಸ್ತಾ ಇರೋದು ಇದೇನು ಅಂತ ಕೇಳಿದ್ರೆ ನೀವು ಇಲ್ಲೆಲ್ಲ ನೋಡಿ ಹೂವೆಲ್ಲ ಬಿಟ್ಟಿದೆ, ಜೇನು ಹುಳಗಳೆಲ್ಲ ಓಡಾಡ್ತಾಯಿದೆ. ಇದೇನಂತ ಕೇಳಿದ್ರೆ ಡಬಲ್ ಬೀನ್ಸ್ ಗಿಡ. ಇದು ಡಬಲ್ ಬೀನ್ಸ್ ಗಿಡ ಲಾಸ್ಟ್ ಟೈಮು ನೆಟ್ಟಿದೆ, ಇಲ್ಲಿ ಹಾರ್ವೆಸ್ಟ್ ಮಾಡೋ ವಿಡಿಯೋನು ಹಾಕಿದ್ದೀನಿ. ಅದೇ ಗಿಡ ಇದು, ಅದು ಇನ್ನೂ ಇದೆ, ಇನ್ನೂ ಬಿಡ್ತಾ ಇದೆ. ಈಗ ನೋಡಿ ಹೂ ಬಿಡ್ತಿದೆ, ಸಣ್ಣ ಸಣ್ಣ ಕಾಯಿಗಳೆಲ್ಲ ಬಿಡ್ತಾ ಇದೆ. ಇದು ನಮ್ಮ ಡಬಲ್ ಬೀನ್ಸ್ ಗಿಡ. ಅದಾದಮೇಲೆ ನೀವು ಈ ಕಡೆ ಸೈಡ್ ಬಂದರೆ ಇಲ್ಲಿ ಇದೂ ಅಷ್ಟೇ ಹಾರ್ವೆಸ್ಟ್ ಮಾಡೋದೆಲ್ಲ ವಿಡಿಯೋ ಹಾಕಿದ್ದೀನಿ. ಇದು ಯಾವ ಗಿಡ ಅಂತ ಕೇಳಿದ್ರೆ ಇದು ಮರಗೆಣಸಿನ ಗಿಡ, ಇಂಗ್ಲೀಷಲ್ಲಿ ಕಸಾವ ಅಂತ ಕರೀತಾರೆ. ಇದು ಆ ಮರಗೆಣಸಿನ ಗಿಡ. ಇದು ನಾನು ಹಾರ್ವೆಸ್ಟ್ ಮಾಡೋದು ಹಾಕಿದ್ದೀನಿ, ಇದನ್ನ ಹೆಂಗೆ ಗಿಡ ನೆಡೋದು ಅದನ್ನು ಹಾಕಿದ್ದೀನಿ. ಎಲ್ಲ ಇದ್ರದ್ದು ಬಗ್ಗೆ ತುಂಬ ವೀಡಿಯೋ ಮಾಡಿದ್ದೀನಿ, ಅದನ್ನು ಹೋಗಿ ನೋಡಿ ಏನು ಹೆಂಗೆ ಏನು ಅಂತ. ಇದು ಅಷ್ಟೇ ತುಂಬ ಒಳ್ಳೆ ಕಾರ್ಬೋಹೈಡ್ರೇಟ್ ಇದು. ಇದ್ರದ್ದು ಹಾರ್ವೆಸ್ಟ್ ಮೀಡಿಯೋ ಎಲ್ಲ ಹಾಕಿದ್ದೀನಿ. ಇದು ಚಂದ ಬೆಳೆಯೋಕ್ಕೆ. ಇದು ಒಂದಾಯಿತು. ಇದಾದಮೇಲೆ ಇಲ್ಲಿ ನೋಡಿದ್ರೆ ಇದು ಇಲ್ಲಿ ಕಾಣಿಸ್ತಾ ಇರೋದು ಚಿಕ್ಕ ಗಿಡ, ಇದು ಸೀಗೆಣಸು ಗಿಡ. ಇದು ಕಿತ್ತಾಕಿದೆ ಮತ್ತು ವಾಪಸ್ ಬಂದಿದೆ, ಅದು ಬರಲಿ, ಅದ್ರ ಪಾಡಿಗೆ ಅದು ಬರ್ತಾ ಇರುತ್ತೆ. ಇನ್ನು ನೀವು ಈ ಕಡೆ ನೋಡಿದ್ರೆ ಇಲ್ಲಿ ಕಾಣಿಸ್ತಾ ಇರೋದು ಇದು ಎಂಟಿ ಬೆಡ್ಡು. ಇಲ್ಲಿ ಇದನ್ನು ಹಾಕಿದ್ದೀನಿ, ಸೌತೆಕಾಯಿ ಬೀಜ ಹಾಕಿದ್ದೀನಿ. ಅದಿನ್ನೂ ಬೆಳೆದಿಲ್ಲ, ಅದು ಬೆಳೆದ ಮೇಲೆ ಅದು ಬರುತ್ತೆ. ಸೊ ಅದಕ್ಕೋಸ್ಕರ ಇದೊಂದು ಜಾಗ ಮಾಡ್ಕೊಂಡಿದ್ದೀನಿ ಸೌತೆಕಾಯಿಗೋಸ್ಕರ. ಸೊ ಇಲ್ಲಿ ಇನ್ನು ನೀವು ಇಲ್ಲಿ ನೋಡಿದ್ರೆ ಇಲ್ಲಿ ನಿಮಗೆ ಇದು ಕಾಣಿಸ್ತಾ ಇರ್ಬೋದು. ಇದೇನು ಅಂತ ಕೇಳಿದ್ರೆ ಇದು ಸೌತೆಕಾಯಿ ಥರ ಇದೆ ಅಂತ ಹೇಳ್ಬೋದು ನೀವು. ಸೌತೆಕಾಯಿ ಎಲ್ಲ ಆದರೆ ಇದು ಏನು ಅಂದರೆ ಟಿಂಡ ಅಂತ, ಇದೊಂದು ವೆಜಿಟೇಬಲು. ಇದು ಯಾವುದೋ ಒಂದು ಆನ್ಲೈನಲ್ಲಿ ನಾನು ಏನೋ ಆರ್ಡ್ರ್ ಮಾಡಿದ್ದೆ, ಅದ್ರ ಜೊತೆ ಸಿಕ್ಕಿದ ಗಿಡ ಇದು. ಮೇನ್ ಬೀಜ ಸಿಕ್ಕಿತ್ತು, ಅದರಲ್ಲಿ ಬಂದಂಥ ಗಿಡ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಆಲ್ರೆಡಿ ಇನ್ನೂ ಸಣ್ಣ ಪುಟ್ಟ ಬಿಡ್ತಾ ಇದೆ, ಇದೊಂದು ಚೆನ್ನಾಗಿ ಬಿಟ್ಟಿದೆ. ಆಮೇಲೆ ನೀವು ಈ ಕಡೆ ಬಂದರೆ ಇಲ್ಲಿ ಏನಿದೆ ಅಂದರೆ ಇಲ್ಲಿ ಸಬ್ಬಕ್ಕಿ ಸೊಪ್ಪು ಗಿಡ. ಸಬ್ಬಕ್ಕಿ ಸೊಪ್ಪು ಎಷ್ಟೊಂದು ಹಾಕಿದೆ, ಬಟ್ ಒಂದೆರಡು ಅಷ್ಟೇ ಬಂದಿರೋದು. ಇದು ಸಬ್ಬಕ್ಕಿ ಸೊಪ್ಪು ಇದಕ್ಕೆಲ್ಲ ಈ ಬಜ್ಜಿ ಮಾಡೋಕ್ಕೆ, ಈ ವಡೆಗೆ ಅದಕ್ಕೆಲ್ಲ ಹಾಕ್ತಾರೆ. ಸಖತ್ ಒಳ್ಳೆ ಚಂದ ಸ್ಮೆಲ್ ಇದ್ರದ್ದು, ಚೆನ್ನಾಗಿರುತ್ತೆ. ಇದು ಅಷ್ಟೇ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು ಬೀಜ ಇದು, ಅದರಲ್ಲಿ ಒಂದು ಸ್ವಲ್ಪ ಬಂದಿದೆ. ಇನ್ನು ಈ ಕಡೆ ನೋಡಿದ್ರೆ ಇದು ಗೆಣಸು. ಇದು ನಾವು ಮನೆಗೆ ಬೇಕಾಗಿರೋ ಗೆಣಸು, ಅಂದರೆ ನನಗೆ ತಿನ್ನೋಕ್ಕೆ ಪರ್ಸ್ನಲ್ಗೆ ಬೇಕಾಗಿರೋ ಗೆಣಸು. ಇದನ್ನು ಈ ಗ್ರೋ ಬ್ಯಾಗಲ್ಲಿ ಹಾಕಿದ್ದೀನಿ. ಇದ್ರದ್ದು ಅಷ್ಟೇ ವೀಡಿಯೋ ಮಾಡಿದ್ದೀನಿ, ಗೆಣಸು ಹಾರ್ವೆಸ್ಟ್ ಮಾಡೋದು ಅದು ಇದು ಎಲ್ಲ ವೀಡಿಯೋ ಮಾಡಿದ್ದೀನಿ. ಇನ್ನು ಈ ಕಡೆ ಸೈಡು ಇಲ್ಲಿ ಬಂದರೆ ಬೇರೆ ಬೇರೆ ತರಕಾರಿ ಹಣ್ಣಿನ ಗಿಡಗಳು, ತರಕಾರಿ ಜೊತೆಗೆ ಹಣ್ಣಿನ ಗಿಡಗಳು ಎಲ್ಲ ಇದೆ. ಇಲ್ಲಿ ನೋಡಿ, ಇದು ಪಪ್ಪಾಯ ಗಿಡ.
ಇದ್ರ ಹಿಂದೆ ಮಾವಿನ ಹಣ್ಣು ಗಿಡ ಇದೆ ಆ ಕಡೆ. ಆಮೇಲೆ ಆ ಕಡೆ ಸೈಡ್ ಚೆರ್ರಿ ಗಿಡ ಇದೆ, ಆಮೇಲೆ ಸಪೋಟ ಗಿಡ ಇದೆ, ಆರೆಂಜ್ ಗಿಡ ಇದೆ. ಎಲ್ಲ ಇಲ್ಲಿ ಬೆಳ್ಕೊಂಡಿದ್ದೀವಿ. ಏನಕ್ಕೆ ಇಲ್ಲಿ ಬೆಳ್ಕೊಂಡಿದ್ದೀವಿ ಅಂದರೆ ಜಾಗ ಇಲ್ಲ ನಮ್ಗೆ ಜಾಸ್ತಿ, ಇರೋ ಅಷ್ಟೇ ಕಮ್ಮಿ ಜಾಗದಲ್ಲಿ ಇರೋದನ್ನೆಲ್ಲ ಬೆಳ್ಕೋಬೇಕು. ಆದ್ದರಿಂದ ಈ ಕಡೆ ತರಕಾರಿನೂ ಇಲ್ಲೇ ಬೆಳ್ಕೊಂಡಿದ್ದೀವಿ, ಹಣ್ಣಿನ ಗಿಡಗಳನ್ನೂ ಇಲ್ಲೇ ಹಾಕ್ಕೊಂಡಿದ್ದೀವಿ. ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಬೆಳ್ಕೊತಾ ಇರೋದು. ಸೊ ಅದು ನೋಡಿ, ಇದು ರಾಮಫಲ ಗಿಡ, ಇದು ಅಷ್ಟೇ ಇಲ್ಲೇ ಬೆಳ್ಕೊಂಡಿದ್ದೀವಿ. ಆ ಕಡೆ ಇದಿದೆ ಕಂಬಳಿ ಹುಳ ಗಿಡ, ಅಂದರೆ ಮಲ್ಬೆರಿ ಗಿಡ ಇದೆ, ಅದು ಇದೆ. ಸೊ ಇಲ್ಲಿ ನೋಡಿದ್ರೆ ನೀವು ನಿಮಗೆ ಏನು ಕಾಣಿಸ್ತಾ ಇರೋದು ಇದು ಏನು ಅಂದರೆ ಇದು ಮೂಲಂಗಿ ಗಿಡ, ಫುಲ್ಲು ಮೂಲಂಗಿ. ಅದರದ್ದು ಅಷ್ಟೇ ವಿಡಿಯೋ ಮಾಡಿದ್ದೀನಿ ಮೂಲಂಗಿದು. ಇಲ್ಲಿ ನೋಡಿದ್ರೆ ನೀವು ಮೂಲಂಗಿ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದು ಮೂಲಂಗಿ ಬಿಟ್ಟಿದೆ. ಅದನ್ನ ಹಾರ್ವೆಸ್ಟ್ ಮಾಡಬೇಕು, ಅದೊಂದು ಮೂಲಂಗಿ. ಆಮೇಲೆ ಈ ಕಡೆ ಇಲ್ಲಿ ನೋಡಿದ್ರೆ ಇದು ಲೇಡೀಸ್ ಫಿಂಗರು ಗಿಡ ಇದೆ, ಬಿಟ್ಟಿಲ್ಲ ಇನ್ನು, ಚಿಕ್ಕದು ಬರ್ತಾ ಇದೆ. ಇನ್ನು ಇಲ್ಲಿ ನೋಡಿದ್ರೆ ಇದೇನಂತ ಕೇಳಿದ್ರೆ ಇದು ಅವರೆಕಾಳು ಬರುತ್ತಲ್ಲ, ನಾರ್ಮಲ್ಲು ಚಿಕ್ಕ ಚಿಕ್ಕ ಅವರೆಕಾಳು, ಬೆಂಗಳೂರಲ್ಲೆಲ್ಲ ಮಾರ್ತಾರಲ್ಲ ಆ ಅವರೆಕಾಳು ಗಿಡ, ಅದು ಹಾಕಿದ್ದೀನಿ, ಅದು ಗಿಡ ಬರ್ತಾ ಇದೆ. ಅದಾದಮೇಲೆ ಈ ಕಡೆ ಬನ್ನಿ. ಈ ಕಡೆ ಬಂದರೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರೋದೇನು ಅಂತ ಕೇಳಿದ್ರೆ ಇದು ನಿಮ್ಗೆ ಗೊತ್ತಿರುತ್ತೆ, ಇದು ಮೆಣಸಿನ್ಕಾಯಿ. ಬಟ್ ಇದು ಸೈಜ್ ಚಿಕ್ಕ ಮೆಣಸಿನ್ಕಾಯಿ, ಇದು ಬೇರೆ ಥರ ಮೆಣಸಿನ್ಕಾಯಿ ಇದು. ಆದರೆ ಹಿಂದ್ಗಡೆ ಇಲ್ಲಿ ಇದಿದೆ ಬದನೆಕಾಯಿ ನೋಡಿ, ಹೂವು ಎಲ್ಲ ಬಿಟ್ಟಿದೆ, ಚೆನ್ನಾಗಿದೆ, ಬದನೆಕಾಯಿ ಗಿಡ ಇದೆ. ಆಮೇಲೆ ಇದು ಕಾಂಪೋಸ್ಟ್, ಇದು ಹಸಿ ಕಸ ಅದು ಇದು ಎಲ್ಲ ಸಿಗುತ್ತಲ್ಲ, ಅದನ್ನೆಲ್ಲ ಇಲ್ಲಿ ಹಾಕ್ತೀವಿ, ಅದು ಹಂಗೆ ಗೊಬ್ಬರ ಆಗುತ್ತೆ, ಒಳ್ಳೆ ಕಾಂಪೋಸ್ಟ್ ಆಗುತ್ತೆ. ಇನ್ನು ಈ ಕಡೆ ಬಂದರೆ ನಾನು ಆವಾಗಲೇ ಹೇಳಿದ್ನಲ್ಲ ಚರಿ ಗಿಡ ಅಂತ, ಆಮೇಲೆ ಇದು ಸಪೋಟ ಗಿಡ, ಅದೆರಡು ಇದೆ. ಆಮೇಲೆ ಈ ಕಡೆ ಇಲ್ಲಿ ನೋಡಿ, ಇದು ಕರಿಬೇವು ಬೆಳೆಸ್ಕೊಂಡಿದ್ದೀವಿ, ಕರಿಬೇವು ಬೇಕಲ್ಲ ಅದಕ್ಕೆ ಕರಿಬೇವು ಇದೆ. ಇಲ್ಲಿ ಒಂದು ದಾಳಿಂಬೆ ಗಿಡ ಇದೆ. ಇದೆಲ್ಲ ಹಣ್ಣಿನ ಸೈಡು. ಇದೊಂದು ಚೆಂಡು ಗಿಡ, ಅದು ಅದಾಗದೇ ಬಂದಿರೋದು, ಅದೊಂದಿದೆ. ಆಮೇಲೆ ಈ ಕಡೆ ಬಂದರೆ ಇಲ್ಲೊಂದು ಸ್ವಲ್ಪ ತರಕಾರಿಗಳನ್ನ ಬೆಳ್ಕೊಂಡಿದ್ದೀವಿ. ಇಲ್ಲಿ ನೋಡಿದ್ರೆ ನೀವು ಇದು ಏನು ಅಂತ ಕೇಳಿದ್ರೆ ಇದು ಆವಾಗಲೇ ನೋಡಿದ್ರಲ್ಲ ಮೂಲಂಗಿ, ಅದೇ ಇದು. ಇಲ್ಲೊಂದು ಸ್ವಲ್ಪ ಗ್ರೋ ಬ್ಯಾಗಲ್ಲಿ ಒಂದು ಸ್ವಲ್ಪ ಮೂಲಂಗಿನ ಬೆಳ್ಕೊಂಡಿದ್ದೀನಿ, ಅದು ಅಷ್ಟೇ ಚೆನ್ನಾಗಿ ಬರ್ತಾಯಿದೆ. ಇನ್ನು ಈ ಕಡೆ ಇಲ್ಲಿ ಇದೊಂದು ಹಣ್ಣಿನ ಗಿಡ, ಅದನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ, ಇದನ್ನ ಬೇರೆ ಕಡೆ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು. ಆಮೇಲೆ ಇಲ್ಲಿ ನೋಡಿದ್ರೆ ಇದು ಅಷ್ಟೇ ಲೇಡೀಸ್ ಫಿಂಗರ್, ಅಂದರೆ ಬೆಂಡೆಕಾಯಿ. ಇದು ನೋಡಿ ಚಿಕ್ಕ ಚಿಕ್ಕದಾಗಿ ಬರ್ತಾ ಇದೆ. ಇದು ಕೆಂಪು ಕಲರ್ ಇದೆ, ಅಲ್ಲಿ ನೋಡಿದ್ದು ನೀವು ಗ್ರೀನ್ ಕಲರು, ಇದು ಕೆಂಪು ಕಲರ್ದು, ಇದೊಂದಿದೆ. ಆಮೇಲೆ ಇಲ್ಲಿ ನೋಡಿದ್ರೆ ಇದು ಕಾಣಿಸ್ತಾ ಇದೆಯಲ್ಲ, ಇದು ಸುವರ್ಣಗೆಡ್ಡೆ ಅಂತ, ಸುವರ್ಣಗೆಡ್ಡೆ ಅಂತ ಕರೀತಾರೆ ಇದಕ್ಕೆ. ಇದು ಅಷ್ಟೇ ಇದ್ರ ಥರ ಗೆಣಸು ಥರ ಕೆಳಗಡೆ ಬೆಳೆಯುತ್ತೆ, ಗೆಡ್ಡೆ ಜಾತಿ ಕೆಳಗಡೆ ಬೆಳೆಯುವಂಥದ್ದು, ಇದು ಸುವರ್ಣಗೆಡ್ಡೆ. ಆಮೇಲೆ ಇಲ್ಲಿ ನೋಡಿದ್ರೆ ನೀವು, ಇದು ನಾನು ಫಸ್ಟ್ ಟೈಮ್ ಬೆಳೀತಾ ಇರೋದು. ಇದು ಯಾವುದು ಏನು ಅಂತ ಕೇಳಿದ್ರೆ ಕ್ಯಾಪ್ಸಿಕಮ್ಮು. ನಾನು ಯಾವತ್ತೂ ಕ್ಯಾಪ್ಸಿಕಮ್ ಬೆಳೆಸಿರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಕ್ಯಾಪ್ಸಿಕಮ್ಮು, ಇದು ಬರ್ತಾಯಿದೆ. ಇವಿಷ್ಟು ಇಲ್ಲಿ ಈ ಸುತ್ತಮುತ್ತ ಇರುವಂಥ ಗಿಡಗಳು. ಇನ್ನೂ ಎಷ್ಟೊಂದು ಗಿಡಗಳಿದೆ ಬೇರೆ ಕಡೆ, ಅದನ್ನ ನಿಮಗೆ ತೋರಿಸ್ತೀನಿ ಬನ್ನಿ. ಬಂದರೆ ಇಲ್ಲೆಲ್ಲ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇದು ಅಷ್ಟೇ ಡಬಲ್ ಬೀನ್ಸ್ ಗಿಡ. ಇದು ಫುಲ್ಲು ಎಷ್ಟು ಸಕ್ಕತ್ತಾಗಿದೆ ಅಂದರೆ ಈ ಕಡೆ ಎಲ್ಲ ಇಲ್ಲೆಲ್ಲ ಫುಲ್ಲು ಕಾಳು ಬಿಟ್ಟಿದೆ, ಫುಲ್ ಸಕ್ಕತ್ತಾಗಿದೆ. ಇದು ಒಳ್ಳೆ ಸಾರು ಮಾಡ್ಬೋದು, ನಂಗೆ ತುಂಬ ಇಷ್ಟ, ನನ್ನ ಫೇವ್ರೇಟ್ ವೆಜಿಟೇಬಲು, ಅದಕ್ಕೆ ಇದನ್ನ ತುಂಬ ಕಡೆ ಬೆಳ್ಕೊಂಡಿದ್ದೀನಿ. ಆಮೇಲೆ ಇಲ್ಲೂ ಅಷ್ಟೇ ಬದನೆಕಾಯಿ ಇದೆ. ಆಮೇಲೆ ಇದು ನೋಡಿ, ಇದೇನು ಗಿಡ ಅಂದರೆ ಇದು ಬರೀ ದಂಟು ಮಾತ್ರ ಕಾಣಿಸ್ತಾ ಇದೆ, ಇವಾಗ ನೆಟ್ಟಿರೋದಷ್ಟೇ. ನೆಟ್ಟು ಒಂದು 2 ಡೇಸ್ ಆಯ್ತಷ್ಟೇ. ಇದೇನಂದರೆ ಬಸಳೆ ಗಿಡ. ಬಸಳೆನ ಬೆಳೆಸ್ಕೊಂಡಿದ್ದೀವಿ. ಬಸಳೆನೂ ನಾವು ಸಾರು ಮಾಡ್ತಾ ಇರ್ತೀವಲ್ಲ, ಮಲ್ಬಾರ್ ಸ್ಪಿನಾಚ್ ಅಂತ ಕರೀತಾರೆ ಬಸಳೆ ಗಿಡ. ಆಮೇಲೆ ಇಲ್ಲಿ ನೋಡಿದ್ರೆ ಇಲ್ಲಿ ಇನ್ನೊಂದಿಷ್ಟು ಇದನ್ನು ಹಾಕ್ಕೊಂಡಿದ್ದೀನಿ. ಇದೇನು ಅಂದರೆ ಸಬ್ಬಕ್ಕಿ ಸೊಪ್ಪು, ಇದನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲೊಂದು ನೋಡಿದ್ರೆ ಇದೇನು ಗಿಡ, ಚಿಕ್ಕ ಪುಟಾಣಿ ಗಿಡ. ಅದೇನು ಅಂತ ಕೇಳಿದ್ರೆ ಅದು ಪಂಪ್ಕಿನ್ನು, ಅಂದರೆ ಕುಂಬಳಕಾಯಿ, ಈ ಕೆಂಬಡೆಕಾಯಿ ಅಂತ ಹೇಳ್ತಾರೆ, ಆ ಗಿಡ ಇದು. ಅದ್ರ ಪಕ್ಕದಲ್ಲಿ ಇದೆಲ್ಲ ಏನೇನು ಅಂದರೆ ಇದೆಲ್ಲ ಬೆಳ್ಳುಳ್ಳಿ ಗಿಡ. ಒಂದಿಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸುಮ್ಮನೆ ಲೈಕ್ ಒಂದು ಎಕ್ಸ್ಪೆರಿಮೆಂಟ್ ಥರ ಬೆಳೆಸ್ತಾ ಇದ್ದೀನಿ, ಅದೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಗಿಡ. ಆಮೇಲೆ ಈ ಕಡೆ ನೋಡಿದ್ರೆ ಇದು ಮರಗೆಣಸು. ಮರಗೆಣಸು ಅಂತೂ ತುಂಬ ಕಡೆ ಈ ಥರ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇದು ನಾವು ಅವಾಗವಾಗ ಊರಿಗೆ ಬಂದಾಗೆಲ್ಲ ಮರಗೆಣಸು ಅಗ್ದ್ಬಿಟ್ಟು ತಿಂತಾ ಇರ್ತೀವಿ. ಸೊ ಮಲ್ಟಿಪಲ್ ಕಡೆ ಇರೋದ್ರಿಂದ ಏನಾಗುತ್ತೆ, ನಮ್ಗೆ ಬೇಕಾದಾಗ ಬಂದು ಇದನ್ನು ಅಗ್ದು ತಿನ್ಬೋದು. ಲೈಕ್ ಒಂದೇ ಕಡೆ ಇದ್ದರೆ ಅದು ವರ್ಷಕ್ಕೆ ಒಂದೇ ಸತಿ ಸಿಗುತ್ತೆ. ಇವಾಗ ಬೇರೆ ಬೇರೆ ಕಡೆ ಎಲ್ಲ ಇದ್ದರೆ ಈ ಥರ ನಮ್ಗೆ ಬೇಕಾದಾಗೆಲ್ಲ ಬಂದಾಗೆಲ್ಲ ಸ್ವಲ್ಪ ಸ್ವಲ್ಪ ಸಿಗ್ತಾ ಇರುತ್ತೆ. ನಾವು ಬಂದಾಗೆಲ್ಲನೂ ನಮಗೆ ಅಟ್ಲೀಸ್ಟ್ ಒಂದು ಸತಿ ಆದ್ರೂ ಸಿಕ್ಕೇ ಸಿಗುತ್ತೆ. ಯಾಕಂದರೆ ತುಂಬ ಕಡೆ ಹಾಕ್ಕೊಂಡಿದ್ದೀನಿ. ಅಲ್ಲಿ ತೋಟದಲ್ಲಿ ಒಂದು 2-3 ಕಡೆ ಹಾಕ್ಕೊಂಡಿದ್ದೀನಿ, ಈ ಕಡೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಮುಂದೆ ಮನೆ ಮುಂದೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಬಂದಾಗೆಲ್ಲ ಸಿಗ್ತಾ ಇರಲಿ ಅಂತ ಈ ಥರ ತುಂಬ ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಆ ಕಡೆ ಹೋಗೋಣ, ಆ ಭಾಗಕ್ಕೆ. ಇಲ್ಲಿ ಆವಾಗಲೇ ಹೇಳಿದ್ನಲ್ಲ ಡಬಲ್ ಬೀನ್ಸ್ ಗಿಡ, ಅದು ನೋಡಿ ಅಲ್ಲಿವರೆಗೂ ಹಬ್ಕೊಂಡಿದೆ. ಎಷ್ಟು ಚೆನ್ನಾಗಿ ಫುಲ್ಲು ಕಾಳು ಬಿಟ್ಟಿದೆ, ಫುಲ್ಲು ಕಾಳಿದೆ. ಈ ಕಡೆ ಇಲ್ಲಿ ಇದು ಚೆರಿ ಟೊಮೆಟೊ ಗಿಡ, ಸಣ್ಣ ಸಣ್ಣ ಟೊಮೆಟೊ ಬಿಡುತ್ತೆ. ಇವಾಗಿಲ್ಲ ಚೆರಿ ಟೊಮೆಟೊ, ಬರೀ ಗಿಡ ಮಾತ್ರ ಇದೆ, ಮತ್ತೆ ಬಿಡುತ್ತೆ. ಆಮೇಲೆ ಇದು ಮಾಮೂಲಿ ಆವಾಗಲೇ ತೋರಿಸಿದ್ನಲ್ಲ ಬೆಂಡೆಕಾಯಿ, ಅದಿದೆ. ಅದಾದಮೇಲೆ ಈ ಕಡೆ ಸೈಡು ಇದು ಕಾಣಿಸ್ತಾ ಇರೋದು ಏನು ಅಂದರೆ ಇದು ರಿಜ್ ಗಾರ್ಡ್ ಅಂತಾರೆ. ರಿಜ್ ಗಾರ್ಡ್ ಅಂದರೆ ಸೋರೆಕಾಯಿ, ಹಾಗಲಕಾಯಿ, ಬೆಂಡೆಕಾಯಿ, ಸೋರೆಕಾಯಿ ಅಲ್ಲ, ಇನ್ನೊಂದೇನಂತಾರೆ ಹೀರೆಕಾಯಿ. ಇದನ್ನು ಹೀರೆಕಾಯಿ ಅಂತ ಕರೀತಾರೆ. ನೋಡಿ ಇಲ್ಲಿ ಬಿಟ್ಟಿದೆ, ಇಲ್ಲಿ ಕಾಣಿಸ್ಬೋದು ನಿಮಗೆ, ಇದೇ ಹೀರೆಕಾಯಿ. ಇದು ಬಿಡ್ತದೆ, ಚಿಕ್ಕದಿದೆ, ಬಿಡ್ತದೆ. ಆಮೇಲೆ ಇಲ್ಲೊಂದು ರೈಸ್ ಬೆಡ್ ಮಾಡ್ಕೊಂಡಿದ್ದೀನಿ, ಇದ್ರದ್ದು ವೀಡಿಯೋ ಮಾಡಿದ್ದೀನಿ, ಹೆಂಗೆ ನಾವು ಮನೇಲೇ ರೈಸ್ ಬೆಡ್ ಮಾಡ್ಕೋಬೋದು ಅನ್ನೋದನ್ನು. ಈ ರೈಸ್ ಬೆಡ್ಡಲ್ಲಿ ಮೆಣಸಿನ್ಕಾಯಿ ಬೆಳಿಬೇಕು ಅಂತಿದ್ದೀನಿ, ಮೆಣಸಿನ್ಕಾಯಿ ಬೆಳೆಸ್ತೀನಿ. ಇಲ್ಲೊಂದು ಟೊಮೆಟೊ ಇದೆ, ಚೆರಿ ಟೊಮೆಟೊ ಇದು. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋ ಗಿಡ ಇದು ಯಾವುದು ಅಂತ ಕೇಳಿದ್ರೆ ಇದು ನಿಮಗೆ ಕಾಬೂಲ್ ಕಡಲೆ ಅಂತ ಬರುತ್ತಲ್ಲ, ಅಥವಾ ಕಡಲೆ ಉಸ್ಲಿ ಮಾಡೋಕ್ಕೆ ಬರುತ್ತಲ್ಲ, ಕಪ್ಪು ಕಲರ್ ಕಡಲೆ ಉಸ್ಲಿ, ಈ ಗಣೇಶ ಹಬ್ಬಕ್ಕೆಲ್ಲ ಮಾಡ್ತಾರೆ ಕಡಲೆ ಉಸ್ಲಿ, ಆ ಗಿಡ ಇದು. ಅದು ಮತ್ತು ಇನ್ನೊಂದು ಕಾಬೂಲ್ ಕಡಲೆ ಎರಡೂ ಹಾಕಿದ್ದೀನಿ, ಎರಡೂ ಇದೆ. ಸುಮ್ಮನೆ ಇದೂ ಅಷ್ಟೇ, ಸುಮ್ಮನೆ ಬೆಳೆಸೋಣ ಅಂತ ಬೆಳೆಸ್ತಾ ಇರೋದು, ಸುಮ್ಮನೆ ಬೆಳೆಸ್ತಾ ಇದ್ದೀನಿ. ಆಮೇಲೆ ಅಲ್ಲೊಂದು ಚಿಕ್ಕ ಬೆಂಡೆಕಾಯಿ ಗಿಡ ಇದೆ. ಸೊ ಇದೆಲ್ಲ ಇಷ್ಟು ಇಲ್ಲಿ ಬೇರೆ ಬೇರೆ ತರಕಾರಿಗಳನ್ನೆಲ್ಲ ಬೆಳ್ಕೊಂಡಿದ್ದೀನಿ. ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಬೆಳ್ಕೊಳ್ಳೋದು. ನಮ್ಮದು ಕ್ಲೀನಾಗಿ ಆರ್ಗನೈಸ್ಡಾಗಿ ಇಂಥ ಜಾಗದಲ್ಲಿ ಇದೇ ತರಕಾರಿ ಅಂತಿಲ್ಲ, ಎಲ್ಲ ಮಿಕ್ಸ್ ಆಗಿದೆ, ಹೆಂಗೆ ಬೇಕು ಹಂಗೆ. ಯಾಕಂದರೆ ನಮ್ಮ ಜಾಗ ಅಷ್ಟೇ ಇರೋದು, ಕಮ್ಮಿ ಇರೋದು. ಆದ್ದರಿಂದ ಹೆಂಗೆ ಬೇಕು ಹಂಗೆ ಬೆಳ್ಕೊತಾ ಇದ್ದೀವಿ. ಲೈಕ್ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಲ್ಲೆಲ್ಲ ಹಾಕೋತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಆ ಕಡೆ ಸೈಡ್ ಹೋಗೋಣ ಬನ್ನಿ. ನೋಡಿದ್ರೆ ಇಲ್ಲಿ ಮತ್ತೆ ನಿಮಗೆ ಡಬಲ್ ಬೀನ್ಸ್ ಗಿಡನೇ ಕಾಣಿಸುತ್ತೆ. ಏನು ಎಲ್ಲ ಕಡೆ ಡಬಲ್ ಬೀನ್ಸ್ ಬೆಳ್ಕೊಂಡಿದ್ದೀನಿ ಅಂದರೆ ನನಗೆ ಇದು ತುಂಬ ಇಷ್ಟ, ಅದಕ್ಕೋಸ್ಕರ ಎಲ್ಲ ಕಡೆಯೂ ಇದನ್ನೇ ಬೆಳೆಸ್ಕೊಂಡಿದ್ದೀನಿ. ಅಂದರೆ ಕಾಳುಗಳು ಸಿಗ್ತಾ ಇರಲಿ ಅಂತ ಅದಕ್ಕೋಸ್ಕರ. ಇಲ್ಲೊಂದು ಇದಿದೆ, ಗೋವಾ ಗಿಡ ಇದೆ, ಸೀಬೆಕಾಯಿ ಗಿಡ. ಇಲ್ಲಿ ಮತ್ತೆ ಗೆಣಸಿದೆ, ಅದು ಅದ್ರ ಪಾಡಿಗೆ ಅದು ಬಂದಿರೋದು, ಅದರಿಂದ ಏನು ಸಿಗಲ್ಲ, ಬಟ್ ಗೆಣಸಿದೆ. ಆಮೇಲೆ ಈ ಕಡೆ ಇದಿದೆ, ಇಲ್ಲಿರೋದು ಅಷ್ಟೇ ತೈವಾನ್ ಪಿಂಕು ಗೋವಾ ಗಿಡ, ಅದು ಅಷ್ಟೇ, ಅದು ಅಲ್ಲೇ ಜಾಗ ಸಿಗ್ದಲ್ಲ ಅಲ್ಲಲ್ಲಿ ಬೆಳ್ಕೊಂಡಿದ್ವಿ. ಇನ್ನು ಇದು ನೋಡಿದ್ರೆ ಇದು ತುಂಬ ಚಿಕ್ಕ ಚಿಲ್ಲಿ, ಬರ್ಡ್ಸ್ I chilli ಅಂತ ಕರೀತಾರೆ ನೋಡಿ. ಇಷ್ಟೇ ಇಷ್ಟು ಸೈಜ್ ಇದು ಬರೋದು, ಜಾಸ್ತಿ ದೊಡ್ಡದು ಬರೋಲ್ಲ, ಇಷ್ಟೇ ಇಷ್ಟಿರುತ್ತೆ. ಇದು ಪುಟಾಣಿ ಚಿಲ್ಲಿ, ಇದು ಅದಾಗದೇ ಬರುತ್ತೆ, ನಾವೇನು ನೆಡೋದಲ್ಲ. ಇದು ಈ ಪಕ್ಷಿಗಳು ಅದು ಇದು ಎಲ್ಲ ತಿಂದ್ಬಿಟ್ಟು ಬೀಳ್ಸಿರ್ತಾವಲ್ಲ, ಸೊ ಅದರಿಂದ ಈ ಗಿಡಗಳು ಬರ್ತವೆ. ಸೊ ಇದು ಹಂಗೆ ಅಷ್ಟೇ ಅದಾಗದೇ ಬಂದಿರೋಂಥ ಗಿಡ, ನಾವು ನೆಟ್ಟಿರೋಂಥದ್ದಲ್ಲ. ಅದಾದಮೇಲೆ ಇದ್ರ ಪಕ್ಕ ಇಲ್ಲಿ ನೋಡಿದ್ರೆ ಇದು ಗೇರು ಬೀಜ ಗಿಡ, ಗೋಡಂಬಿ ಬರುತ್ತಲ್ಲ ಆ ಗಿಡ, ಇದು ಗೋಡಂಬಿದು ಗಿಡ, ಅದು ಅಷ್ಟೇ ಬರ್ತಾಯಿದೆ. ಇನ್ನು ಇಲ್ಲಿ ನೋಡಿದ್ರೆ ಇದು ಅರ್ಶಿನ, ಟರ್ಮರಿಕ್ ಅಂತಾರಲ್ಲ ಅದು ಅರ್ಶಿನ ಇದೆ ಇಲ್ಲಿ. ಇನ್ನು ಈ ಕಡೆ ಕರ್ಬೇವು ಗಿಡ ಇದೆ, ಆಮೇಲೆ ಇಲ್ಲಿ ಒಂದು ಆರೆಂಜ್ ಗಿಡ ಇದೆ. ಸೊ ಇಷ್ಟು ಈ ಸೈಡು ಒಂದಿಷ್ಟು ಗಿಡ, ಸ್ವಲ್ಪ ಇಲ್ಲಿ ಆಲ್ಮೋಸ್ಟು ಜಾಸ್ತಿ ಹಣ್ಣಿನ ಗಿಡಗಳಿದೆ, ತರಕಾರಿಗಳು ಕಮ್ಮಿ. ಬರ್ಡ್ಸ್ I chilli ಇದೆ, ಟರ್ಮರಿಕ್ ಇದೆ, ಡಬಲ್ ಬೀನ್ಸ್ ಇದೆ, ಇಷ್ಟೇ ಇರೋದು. ಸೊ ಇನ್ನು ನೆಕ್ಸ್ಟ್ ಆ ಕಡೆ ಹೋಗೋಣ, ಆ ಕಡೆ ಇನ್ನೂ ಇದೆ ಬನ್ನಿ. ಹಿಂದೆ ನೋಡಿದ್ರೆ ಇಲ್ಲಿ ನಿಮಗೆ ಕಬ್ಬು ಕಾಣಿಸ್ತಾ ಇದೆ, ಕಬ್ಬು ಅಷ್ಟೇ ಬೆಳ್ಕೊಂಡಿದ್ದೀವಿ, ಅದು ಅಷ್ಟೇ ವರ್ಷ ವರ್ಷ ಬರ್ತಾ ಇರುತ್ತೆ, ಹಾಗೆ ಕಟ್ ಮಾಡ್ಕೋತೀವಿ, ಮತ್ತೆ ಚಿಗುರುತ್ತಾ ಇರುತ್ತೆ, ಬರ್ತಾ ಇರುತ್ತೆ ಕಬ್ಬು, ಸುಮಾರು ವರ್ಷದಿಂದ ಬರ್ತಾ ಇದೆ. ಅದಾದಮೇಲೆ ಈ ಕಡೆ ಸೈಡ್ ನೋಡಿದ್ರೆ ಇಲ್ಲಿ ಕಾಣಿಸ್ತಾ ಇರೋದು ಇದು ಕೆಸ್ನಗೆಡ್ಡೆ ಗಿಡ. ಕೆಸ್ನಗೆಡ್ಡೆ ಅಂದರೆ ಟಾರಾ ರೂಟ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ, ಅದು ಇದು. ನಾನು ಇದ್ರದ್ದು ಹಾರ್ವೆಸ್ಟ್ ಮಾಡೋ ವೀಡಿಯೋನು ಕೂಡ ಹಾಕಿದ್ದೀನಿ. ಇನ್ನು ಆ ಕಡೆ ನೋಡಿದ್ರೆ ಅಲ್ಲಿ ಎಳ್ಳಿಕಾಯಿ ಗಿಡ ಇದೆ, ಎಳ್ಳಿಕಾಯಿ ಅಷ್ಟೇ ಹಾರ್ವೆಸ್ಟ್ ಮಾಡೋ ವೀಡಿಯೋ ಎಲ್ಲ ಹಾಕಿದ್ದೀನಿ. ಎಳ್ಳಿಕಾಯಿ ಈ ಗಿಡದಲ್ಲಿಲ್ಲ, ಮೇಲ್ಗಡೆ ಇನ್ನೊಂದು ಗಿಡ ಇದೆ, ಅದರಲ್ಲಿ ತುಂಬ ಎಳ್ಳಿಕಾಯಿ ಬಿಟ್ಟಿತ್ತು, ಅದರಲ್ಲಿಂದ ಹಾರ್ವೆಸ್ಟ್ ಮಾಡೋ ವೀಡಿಯೋನು ಹಾಕಿದ್ದೀನಿ. ಇದು ಇನ್ನೂ ಚಿಕ್ಕದು, ನೆಕ್ಸ್ಟ್ ಇನ್ನೊಂದು 2 ವರ್ಷಕ್ಕೆ ಬರುತ್ತೆ. ಇನ್ನು ಈ ಕಡೆ ನೋಡಿದ್ರೆ ಇಲ್ಲಿ ಇರೋದು ಇದು ಸೀಬೆಕಾಯಿ ಗಿಡ, ಅದು ನಾವು ನೆಟ್ಟಿರೋಂಥ ಗಿಡ ಅಲ್ಲ, ಅದು ಅದಾಗನೇ ಬಂದಿರೋಂಥ ಗಿಡ, ಅದಾಗದೇ ಬಂತು. ಇನ್ನು ಈ ಕಡೆ ನೋಡಿದ್ರೆ ಇಲ್ಲಿ ಬಾಳೆಕಾಯಿ ಗಿಡ ಇದೆ. ಇದು ಇದ್ರ ಗಿಡ, ಮಾಮೂಲಿ ಏಲಕ್ಕಿ ಬಾಳೆಹಣ್ಣು ಬರುತ್ತಲ್ಲ ಆ ಗಿಡ ಇದು, ಅದು ಬಿಟ್ಟಿದೆ ನೋಡಿ ಎಷ್ಟು ಬಿಟ್ಟಿದೆ. ಇನ್ನು ನೆಕ್ಸ್ಟು ಆ ಕಡೆ ಸೈಡ್ಗೆ ಹೋಗೋಣ ಬನ್ನಿ. ಇದು ನಮ್ಮ ತುಳಸಿ ಗಿಡ, ಮನೆ ಮುಂದೆನೇ ಇದೆ ತುಳಸಿ ಗಿಡ. ಇದು ಮನೆ ಫ್ರಂಟ್ ಸೈಡು, ಈ ಮುಂದೆ ಬೆಳ್ಕೊಂಡಿರೋಂಥ ಗಾರ್ಡನ್ ಅಲ್ಲ, ಇದು ಸುಮ್ಮನೆ ಎಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಬೆಳ್ಕೊಂಡಿರೋದು. ಇಲ್ಲಿ ನೋಡಿದ್ರೆ ನೀವು ಇಲ್ಲಿ ಕೆಸ್ನಗೆಡ್ಡೆ ಗಿಡ ಇದೆ. ಕೆಸ್ನಗೆಡ್ಡೆನೂ ಎಷ್ಟೋ ಒಂದು ಕಡೆ ಹಾಕ್ಕೊಂಡಿದ್ದೀನಿ, ಅದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ನಮ್ಮ ಅಪ್ಪಂಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಅದನ್ನು ಬೆಳ್ಕೊಂಡಿದ್ದೀವಿ. ಆಮೇಲೆ ನೀವು ಈ ಕಡೆ ನೋಡಿದ್ರೆ ಇಲ್ಲೊಂದು ತೆಂಗಿನ ಮರ ಇದೆ. ಆಮೇಲೆ ಈ ಕಡೆ 2 ತೆಂಗಿನ ಮರ ಇದೆ. ತೆಂಗಿನ ಮರ ಲೈಕ್ ನಮಗೆ ತೆಂಗಿನಕಾಯಿ ಊರಲ್ಲಿ ನಮಗೆ ತೆಂಗಿನಕಾಯಿ ಅಂಗಡಿಯಿಂದ ತರೋ ಅವಶ್ಯಕತೆ ಇಲ್ಲ, ಯಾಕಂದರೆ ಸಿಗ್ತಾ ಇರುತ್ತೆ ಈ 3 ಮರಗಳಿಂದ, ಅದೇ ಸಾಕಾಗುತ್ತೆ. ಸೊ ನಾವು ಊರಲ್ಲಿದ್ದಾಗ ತೆಂಗಿನಕಾಯಿ ಆಚೆಯಿಂದ ತರಲ್ಲ, ದುಡ್ಡು ಕೊಟ್ಟು ತರಲ್ಲ, ಇದೇ ಸಾಕಾಗುತ್ತೆ. ಆಮೇಲೆ ಈ ತೆಂಗಿನಕಾಯಿ ಮರಕ್ಕೆ ಈ ಥರ ವೀಳ್ಯದೆಲೆ ಬಳ್ಳಿ ಇದನ್ನು ಬೆಳ್ಕೊಂಡಿದ್ದೀವಿ, ಇದಕ್ಕೆ ಹಬ್ಸಿದ್ದೀವಿ. ಈ ಮರಕ್ಕೂ ಅಷ್ಟೇ, ಆ ಮರಕ್ಕೂ ಅಷ್ಟೇ. ಆ ಮರಕ್ಕೆ ಇದು ಮೆಣಸಿನ ಬಳ್ಳಿ ಹಬ್ಸಿದ್ದೀವಿ. ಇದೆರಡು ಮರಕ್ಕೆ ವೀಳ್ಯದೆಲೆ ಬಳ್ಳಿ ಹಬ್ಸಿದ್ದೀವಿ. ಇನ್ನು ನೀವು ಈ ಕಡೆ ಇಲ್ಲಿ ಬಂದರೆ ಇಲ್ಲಿ ನೋಡ್ಬೋದು ನೀವು, ಇದು ಚಪ್ರ ಹಾಕಿದ್ದೀವಿ. ಇದು ಏನಕ್ಕೆ ಚಪ್ರ ಅಂದರೆ ಇದು ಟೊಮೆಟೊ ಚಪ್ರ. ಇಲ್ಲಿ ನಿಮಗೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಎಷ್ಟು ಟೊಮೆಟೊಗಳು ಬಿಟ್ಟಿದೆ, ಚೆನ್ನಾಗಿದೆ. ಇದೊಂದು ಟೊಮೆಟೊ ಗಿಡ. ಇದು ಅಷ್ಟೇ, ಜಾಗ ಎಲ್ಲಿ ಸಿಗುತ್ತೋ ಅಲ್ಲಿ ನಾವು ಟೊಮೆಟೊ ಬೆಳ್ಕೊತಾ ಇರ್ತೀವಿ. ಅಂದರೆ ಸುಮ್ಮನೆ ಬೀಜ ಎಸಿತೀವಿ, ಅದು ಅಲ್ಲೇ ಉಟ್ಕೊಳ್ಳುತ್ತಲ್ಲ. ಅಲ್ಲಿ ಇವಾಗ ಈ ಥರ ಚಪ್ರ ಮಾಡಿಬಿಟ್ಟು ಇದು ಎಷ್ಟೊಂದು ಸುಮಾರು ಸಖತ್ತಾಗಿ ಸಿಗುತ್ತೆ ಟೊಮೆಟೊಗಳು, ಎಷ್ಟೋ ಕೆಜಿ ಸಿಗುತ್ತೆ. ಏನಿಲ್ಲ, ಸಿಂಪಲ್, ಒಂದೇ ಒಂದು ಸಣ್ಣ ಬೀಜ ನೀವು ತರಕಾರಿ ಕಟ್ ಮಾಡ್ಬೇಕಾದ್ರೆ ಒಂದು ಚಿಕ್ಕ ಬೀಜ ತೆಗೆದು ಎಸೆದ್ರು ಸಾಕು, ಎಷ್ಟೊಂದು ಟೊಮೆಟೊ ಸಿಗುತ್ತೆ. ಸೊ ಅದು ನಾನು ಏನೇನು ಕೇಳ್ಕೊಳ್ಳೋದಂದರೆ, ಈ ಥರ ನೀವು ಅಷ್ಟೇ ಸಣ್ಣದಾಗಿ ಎಷ್ಟೋ ಒಂದು ಸ್ವಲ್ಪ ಜಾಗ ಸಿಕ್ಕರೂ ಸಾಕು, ಸುಮ್ಮನೆ ಒಂದಿಷ್ಟು ಬೀಜ ಹಾಕ್ಬಿಟ್ರೆ ನಿಮಗೆ ಎಷ್ಟೊಂದು ಒಳ್ಳೆ ಆರ್ಗ್ಯಾನಿಕ್ ವೆಜಿಟೇಬಲ್ಸ್ ಎಲ್ಲ ನಿಮ್ಮ ಮನೆಯಲ್ಲೇ ಸಿಗುತ್ತೆ. ಆಮೇಲೆ ಇದು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಯಾವುದೇ ರೀತಿಯ ಕೆಮಿಕಲ್ ಆಗಲಿ ಪೆಸ್ಟಿಸೈಡ್ಸ್ ಆಗಲಿ ಏನೂ ಹಾಕಲ್ಲ. ಸೊ ಆದ್ದರಿಂದ ಇದು ಇನ್ನೂ ಫ್ರೆಶ್ಶು ಚೆನ್ನಾಗಿರುತ್ತೆ. ನಮ್ಗೆ ಬೇಕು ಅಂದಾಗ ಅಂಗಡಿಗೆ ಹೋಗಲ್ಲ, ಇಲ್ಲೇ ಬಂದು ಹಿಂಗೆ ಕುಯ್ಕೊಂಡು ಹೋಗ್ತೀವಿ. ಸೊ ಆದ್ದರಿಂದ ನೀವು ಅಷ್ಟೇ ಈ ಥರ ಟ್ರೈ ಮಾಡಿ, ಬೆಳ್ಸೋಕೆ ಟ್ರೈ ಮಾಡಿ. ಏನಿಲ್ಲ ಅಂದರೂ ಅಟ್ಲೀಸ್ಟ್ ಟೊಮೆಟೊ ಆದರೂ ಬೆಳೆಸಿ. ಇನ್ನು ಈ ಕಡೆ ಬಂದರೆ ಇಲ್ಲಿ ಬಟರ್ ಫ್ರೂಟ್ ಗಿಡ ಇದೆ. ಬಟರ್ ಫ್ರೂಟು ಅಷ್ಟೇ ತುಂಬ ಬೆಳೆಸ್ಕೊಂಡಿದ್ದೀವಿ. ಆಮೇಲೆ ಇಲ್ಲೂ ಅಷ್ಟೇ ನೋಡಿ ಟೊಮೆಟೊ, ಇಲ್ಲೂ ಟೊಮೆಟೊ ಗಿಡ ಇದೆ. ಆಮೇಲೆ ಈ ಕಡೆ ಸೈಡು ಇಲ್ಲೂ ಟೊಮೆಟೊ ಗಿಡ ಇದೆ. ಟೊಮೆಟೊನೂ ಅಷ್ಟೇ ತುಂಬ ಕಡೆ ಹಾಕ್ಕೊಂಡಿದ್ದೀವಿ. ಆಮೇಲೆ ಇಲ್ಲಿ ನೋಡಿದ್ರೆ ನೀವು ಇದೇನು ಸೊಪ್ಪು ಅಂತ ಕೇಳಿದ್ರೆ ನೀವು, ಇದು ಸಖತ್ತು ಒಳ್ಳೆ ಸೊಪ್ಪಿದು. ಇದು ಗಾಳಿ ಸೊಪ್ಪು ಅಂತ ಕರೀತಾರೆ. ಈ ಜ್ವರ ಬಂದಾಗ ಆ ಥರ ಇದ್ದಾಗೆಲ್ಲ ಇದನ್ನು ಈ ಥರ ಉಜ್ಕೊಂಡ್ರೆ ಲೈಕ್ ವಾಸಿ ಆಗುತ್ತೆ. ಸಖತ್ತು ಒಳ್ಳೆ ಸೊಪ್ಪಿದು. ಇನ್ನು ಈ ಕಡೆ ನೋಡಿದ್ರೆ ಇಲ್ಲಿ ಇದಿದೆ ಅರಿಶಿನ ಗಿಡ, ಅರಿಶಿನ ಗಿಡ ಇದೆ. ಅರಿಶಿನನೂ ಅಷ್ಟೇ ಬೆಳ್ಕೊತಾ ಇದ್ದೀವಿ. ಆ ಕಡೆ ಅಲ್ಲಿ ಮತ್ತೆ ಮರ್ಗೆಣ್ಸಿದೆ. ಮರ್ಗೆಣ್ಸ್ ತುಂಬ ಇದೆ ಈ ರೋ ಅಲ್ಲಿ, ಸುಮಾರು ಕಡೆ ಬೆಳ್ಕೊಂಡಿದ್ದೀವಿ ಮರ್ಗೆಣ್ಸ್. ಅದೇ ಆವಾಗಲೇ ಹೇಳ್ದಾಗೆ ಬೇಕಾಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಮರ್ಗೆಣ್ಸ್ ಬೆಳ್ಕೊಂಡಿದ್ದೀವಿ. ಅದಾದಮೇಲೆ ಅಲ್ಲಿ ಆಲೋವೆರಾ ಗಿಡ ಇದೆ, ಒಂದು ಆಲೋವೆರಾ ಗಿಡ ಇದೆ. ಇಲ್ಲಿ ಆವಾಗಲೇ ಹೇಳ್ದಾಗೆ ಇಲ್ಲಿ ಎಲೆ ಬಳ್ಳಿ ನೆಟ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಮತ್ತೆ ಮರ್ಗೆಣ್ಸು ಇದೆ. ಆ ಕಡೆ ಮತ್ತೆ ಕೆಸ್ನ ಗಿಡ ಇದೆ. ಈ ಕಡೆ ಇನ್ನೆಲ್ಲ ಈ ಕಡೆ ಸೈಡ್ ಫುಲ್ಲು ಹಣ್ಣಿನ ಗಿಡಗಳನ್ನ ನೆಟ್ಕೊಂಡಿದ್ದೀವಿ. ಇದು ಸೀತಾಫಲ ಇದೆ, ಲೀಚಿ ಇದೆ, ಆಮೇಲೆ ಸ್ಟಾರ್ ಫ್ರೂಟ್ ಇದೆ, ಅವಕಾಡೋ ಇದೆ, ಸಪೋಟ ಇದೆ, ನಿಂಬೆಹಣ್ಣಿದೆ, ಎಲ್ಲ ಇದೆ. ಎಲ್ಲನೂ ಇದರಲ್ಲಿ ಬೆಳ್ಕೊಂಡಿದ್ದೀವಿ. ಬಟ್ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಲ್ಲ, ಯಾಕಂದರೆ ಇದು ಬರೀ ನನ್ನ ಗಾರ್ಡನ್ ಟೂರು, ಗಾರ್ಡನ್ಗಳ ಬಗ್ಗೆ ಮಾತ್ರ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ, ಬೇರೆ ಎಲ್ಲದ್ರ ಬಗ್ಗೆನೂ ಹೇಳ್ತಾಯಿಲ್ಲ. ಇದು ಬಿಟ್ಟು ಇನ್ನೂ ಸುಮಾರಿದೆ ತೋಟದ ಮಧ್ಯೆ ಅಲ್ಲಿ ಇಲ್ಲಿ ಎಲ್ಲ ಎಷ್ಟೊಂದು ಬೆಳ್ಕೊಂಡಿದ್ದೀವಿ. ಗೆಣಸನ್ನ ತೋಟದ ಮಧ್ಯೆ ಬೆಳ್ಕೊಂಡಿದ್ದೀವಿ, ಶುಂಠಿ ಹಾಕ್ಕೊಂಡಿದ್ದೀವಿ ತೋಟದ ಮಧ್ಯೆ, ಆಮೇಲೆ ಕೆಸ್ನಗೆಡ್ಡೆ ಇದೆ ತೋಟದ ಮಧ್ಯೆ. ಅದಾದಮೇಲೆ ಇನ್ನೇನೇನಿದೆ, ಇನ್ನು ಹಣ್ಣಿನ ಗಿಡಗಳು ತುಂಬ ಇದೆ. ಬರ್ಡ್ಸ್ I ಚಿಲ್ಲಿಗಳು ಅಲ್ಲಲ್ಲಲ್ಲಿ ತೋಟದ ಮಧ್ಯೆ ಸುಮಾರಿದೆ. ಬಟ್ ಅದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸಲ್ಲ. ಈ ವಿಡಿಯೋದಲ್ಲಿ ನನ್ನ ಗಾರ್ಡನ್ ಟೂರ್ ಅಷ್ಟೇ. ಗಾರ್ಡನಲ್ಲಿ ಮನೆ ಸುತ್ತ ಏನೇನು ಬೆಳ್ಕೊಂಡಿದ್ದೀನಿ ಅಂತ. ಸೊ ನಿಮಗೆ ನಾನು ಅಲ್ಲಲ್ಲಿ ಅಲ್ಲಲ್ಲಿ ಅಂತ ಒಂದೊಂದು ಪಾರ್ಟ್ ಪಾರ್ಟಾಗಿ ತೋರಿಸ್ದೆ ನಮ್ಮ ಗಾರ್ಡನ್ನು. ಆ ಕಡೆ ಒಂದು ಪಾರ್ಟ್ ಇತ್ತು, ಈ ಕಡೆ ಒಂದು ಪಾರ್ಟು, ಈ ಸೈಡ್ ಒಂದು ಪಾರ್ಟು, ಇಲ್ಲಿ ಫ್ರಂಟಲ್ಲಿ ಒಂದು ಪಾರ್ಟು. ಸೊ ನಿಮಗೆ ಗೊತ್ತಾಗಿರಲ್ಲ, ಕನ್ಫ್ಯೂಸ್ ಆಗಿರುತ್ತೆ ಹೆಂಗೆ ಗಾರ್ಡನ್ ಯಾವ್ಯಾವ ರೀತಿ ಇತ್ತು, ಎಲ್ಲೆಲ್ಲಿತ್ತು ಅಂತ. ಸೊ ಇವಾಗ ಒಂದೇ ಫುಲ್ ವೀಡಿಯೋ ಮಾಡ್ತಾಯಿದ್ದೀನಿ, ವಿತೌಟ್ ಎನಿ ಕಟ್ಟು. ಸೀದಾ ಕರ್ಕೊಂಡು ಹೋಗ್ತೀನಿ, ಗಾರ್ಡನ್ ಎಲ್ಲ ತೋರಿಸ್ಕೊಂಡು ಒಂದು ರೌಂಡ್ ಮನೆ ಸುತ್ತ ರೌಂಡ್ ಹಾಕ್ಕೊಂಡು ಬರ್ತೀನಿ. ಸೊ ಬನ್ನಿ ಬನ್ನಿ ಗಾರ್ಡನ್ ಟೂರ್ ಸ್ಟಾರ್ಟ್ ಮಾಡೋಣ. ಆವಾಗಲೇ ಸ್ಟಾರ್ಟ್ ಮಾಡಿದ್ದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ದಾಳಿಂಬೆ ಗಿಡ ಇದೆ, ಇಲ್ಲಿ ಕರಿಬೇವು ಗಿಡ ಇದೆ, ಇಲ್ಲಿ ಸಣ್ಣದಾಗಿ ಇದು ಮೂಲಂಗಿ ಗಿಡನೇ, ಇದು ತೋರಿಸಿಲ್ಲ ಆವಾಗಲೇ, ಬಟ್ ಇದು ಚರಿ ಗಿಡ. ಇಲ್ಲಿ ಇದು ಮ್ಯಾರಿಗೋಲ್ಡು, ಒಂದು ಚೆಂಡು ಹೂವಿನ ಗಿಡ, ಅದಾಗದೇ ಬಂದಿರೋದು. ಇನ್ನು ಇಲ್ಲಿ ಸಪೋಟ ಹೇಳಿದ್ನಲ್ಲ ಆವಾಗಲೇ, ಅದಿದೆ. ಬದನೆಕಾಯಿ ಗಿಡ, ಇನ್ನು ಮೆಣಸಿನ್ಕಾಯಿ. ಇನ್ನು ಈ ಕಡೆ ಬಂದರೆ ಇದು ಆವಾಗಲೇ ಹೇಳಿದ್ನಲ್ಲ ಅವರೆಕಾಳು, ಆ ಗಿಡ. ಇನ್ನು ನೋಡಿ ಮೂಲಂಗಿ ಬಿಟ್ಟಿದೆ, ಇಲ್ಲಿ ಮೂಲಂಗಿದೆ, ಇದೆಲ್ಲ ಮೂಲಂಗಿ. ಇಲ್ಲಿ ಬೆಂಡೆಕಾಯಿ ಗಿಡ ಇದೆ, ಇದು ರಾಮಫಲ ಗಿಡ. ಇನ್ನು ಇದು ಪಪ್ಪಾಯ. ಈ ಕಡೆ ಮತ್ತೆ ಬಂದರೆ ಇಲ್ಲಿ ಡಬಲ್ ಬೀನ್ಸ್ ಇದೆ ಫುಲ್ಲು. ಇದೆಲ್ಲ ನೋಡಿ ಹೂವೆಲ್ಲ ಬಿಟ್ಟಿದೆ. ಈ ಕಡೆ ಮರ್ಗೆಣ್ಸಿದೆ, ಮರ್ಗೆಣ್ಸು, ಸೀಗೆಣಸು ಎಲ್ಲ ಇದೆ. ಇಲ್ಲಿ ನಾನು ಹೇಳ್ದಂಗೆ ಇಲ್ಲಿ ನಾನು ಕುಕುಂಬರ್ ಅಥವಾ ಸೌತೆಕಾಯಿನ ಬೆಳೆಸ್ಬೇಕು ಅಂತ ಇಲ್ಲಿ ಜಾಗ ಬಿಟ್ಕೊಂಡಿದ್ದೀನಿ, ಮಾಡ್ಕೊಂಡಿದ್ದೀನಿ. ಇದನ್ನು ಇಲ್ಲಿ ಮಾಡ್ತೀನಿ. ನೆಕ್ಸ್ಟು ಇಲ್ಲಿ ಆವಾಗಲೇ ಹೇಳಿದ್ನಲ್ಲ ಟಿಂಡ ಅಂತ, ಟಿಂಡ ಇದೆ. ಇನ್ನು ಇಲ್ಲಿ ಸಬ್ಬಕ್ಕಿ ಸೊಪ್ಪಿದೆ. ಇನ್ನು ಇದು ಸೀಗೆಣಸು. ಇಲ್ಲಿ ಇದು ಹಾಕಿದ್ದೀನಿ, ಬೀನ್ಸ್ ಹಾಕಿದ್ದೀನಿ, ಅದು ಇನ್ನೂ ಬಂದಿಲ್ಲ, ಬರಬೇಕದು. ಇನ್ನು ಕ್ಯಾಪ್ಸಿಕಮ್ ಇದೆ ನೋಡಿ, ಕ್ಯಾಪ್ಸಿಕಮ್ ಬಿಟ್ಟಿದೆ, ಕ್ಯಾಪ್ಸಿಕಮ್ ಇದೆ. ಇದು ಸುವರ್ಣ ಗೆಡ್ಡೆ ಅಂತ ಒಳ್ಳೆ ಹೇಳಿದ್ನಲ್ಲ, ಆ ಗೆಡ್ಡೆ ಇದು. ಇಲ್ಲಿ ನೋಡಿ, ಇದು ಬೆಂಡೆಕಾಯಿ, ರೆಡ್ ಕಲರ್ ಬೆಂಡೆಕಾಯಿ. ಇದು ಅಷ್ಟೇ, ಆವಾಗಲೇ ತೋರಿಸಿದ್ನಲ್ಲ ಮೂಲಂಗಿದೆ. ಇದೊಂದು ಹಣ್ಣಿನ ಗಿಡ, ಇದನ್ನ ಬೇರೆ ಕಡೆ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು. ಇದು ಇನ್ನೂ ಚಿಕ್ಕದಿದೆ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೀವಿ. ಸೊ ಮತ್ತೆ ಇವಾಗ ಈ ಕಡೆ ಹೋಗೋಣ, ರೈಟ್ ಸೈಡ್ಗೆ. ಇಲ್ಲಿ ಈ ಕಡೆ ಎಲ್ಲ ನಮ್ಮ ಹಿಂದೆ ಕಾಫಿ ತೋಟ. ಇನ್ನು ಈ ಕಡೆ ಇಲ್ಲಿ ನೋಡಿದ್ರೆ ಇದು ಮರ್ಗೆಣಸು, ಮಾಮೂಲಿ ಎಷ್ಟೊಂದು ಕಡೆ ಬೆಳ್ಕೊಂಡಿದ್ದೀವಿ. ಇನ್ನು ಇಲ್ಲಿ ನೋಡಿ, ನಾನು ಆವಾಗಲೇ ತೋರಿಸಿದ್ನಲ್ಲ ಗಾರ್ಲಿಕ್, ಬೆಳ್ಳುಳ್ಳಿ ಬೆಳ್ಕೊಂಡಿದ್ದೀವಿ. ಇದೊಂದು ಕೆಂಬಡೆಕಾಯಿ ಗಿಡ. ಇದೆಲ್ಲ ಮತ್ತೆ ಸಬ್ಬಕ್ಕಿ ಸೊಪ್ಪಿದೆ. ಇನ್ನು ಈ ಕಡೆ ಬಂದರೆ ಇದು ಬಸಳೆ ನೋಡಿ, ಚಿಗುರ್ತಾ ಇದೆ, ಬಸಳೆ ಬರ್ತಾ ಇದೆ. ಇಲ್ಲೊಂದು ಇದಿದೆ, ಇದು ಅಷ್ಟೇ ಕೆಂಬಡೆಕಾಯಿ ಗಿಡ, ಬದನೆಕಾಯಿ ಇದೆ. ಇದು ಡಬಲ್ ಬೀನ್ಸು. ಇಲ್ಲೆಲ್ಲ ಡಬಲ್ ಬೀನ್ಸ್ ನೋಡ್ಬೋದು ನೀವು. ಅಂದರೆ ಇದು ನಮ್ಮ ಮನೆ ಹಿಂದೆ ಇದು ಈ ಥರ ಚಪ್ರ ಮಾಡ್ಕೊಂಡಿದ್ದೀನಿ, ಈ ಥರ ಇದೆ. ಇನ್ನು ಈ ಕಡೆ ನೋಡಿದ್ರೆ ಇಲ್ಲಿ ಬದನೆಕಾಯಿ ಇದೆ, ಚರಿ ಟೊಮೆಟೊ ಇದೆ. ಚರಿ ಟೊಮೆಟೊ ಇಲ್ಲ, ಇವಾಗ ಬಿಟ್ಟಿಲ್ಲ ನೋಡಿ, ಹೂವು ಬಿಡ್ತಾ ಇದೆ, ಬಟ್ ಚರಿ ಟೊಮೆಟೊ ಬಿಟ್ಟಿಲ್ಲ. ಇದು ನೋಡಿ ಲೇಡೀಸ್ ಫಿಂಗರು, ಇದು ಚಿಕ್ಕದಾಗಿ ಬಿಡ್ತಾ ಇದೆ, ಕೆಂಪು ಕಲರ್ದು. ಇನ್ನು ಇಲ್ಲಿ ಇದಿರೋದು ರಿಜ್ ಗಾರ್ಡು. ರಿಜ್ ಗಾರ್ಡ್ ಅಂದರೆ ಹೀರೆಕಾಯಿ. ನೋಡಿ, ಹೀರೆಕಾಯಿ ಬಿಡ್ತಾ ಇದೆ, ಚಿಕ್ಕದಾಗಿ ಬಿಡ್ತಾ ಇದೆ. ಇದು ಬರ್ತಾ ಇದೆ ಎರಡು ಗಿಡ, ಜಾಸ್ತಿ ಗಿಡ ಇಲ್ಲ ಇಲ್ಲಿ. ಇನ್ನು ಇಲ್ಲಿ ನಾನು ಆವಾಗಲೇ ಹೇಳ್ದಾಗೆ ಮೆಣಸಿನ್ಕಾಯಿ ಮಾಡಬೇಕು, ಅದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿದ್ರೆ ಅದೇ ಕಾಬೂಲ್ ಕಡಲೆ ಮತ್ತು ಉಸ್ಲಿಕಾಯಿ, ಉಸ್ಲಿ ಕಡಲೆ ಇದೆ, ಅದಿದೆ. ಇದು ಟೊಮೆಟೊ ಗಿಡ. ಆಮೇಲೆ ಇಲ್ಲಿ ನೋಡಿದ್ರೆ ಇದು ಈರುಳ್ಳಿ ಗಿಡ. ಇದು ಬೀಜಕ್ಕೋಸ್ಕರ ಹಾಕಿಟ್ಟಿದ್ದೀನಿ ಈರುಳ್ಳಿನ. ಸೊ ಇಷ್ಟು ಈ ಕಡೆ ಸೈಡು. ಇದು ಕಾಫಿ ಗಿಡ, ಹಳೆ ಕಾಫಿ ಗಿಡ ಇನ್ನೂ ನೆಡಲಿಲ್ಲ, ಅಂದರೆ ಜಾಗ ಇಲ್ಲ, ಅದಕ್ಕೋಸ್ಕರ ನೆಡಲಿಲ್ಲ. ಸೊ ಇದು ನನಗೆ ಇಟ್ಟಿದ್ದೀವಿ. ಇದು ಹಿಂದ್ಗಡೆ ಸೈಡು. ಇದು ನಮ್ಮದೊಂದು ಶೆಡ್ಡು, ಬಟ್ಟೆ ಒಣಗಾಕೋಕ್ಕೆ ಎಲ್ಲ. ನಾನು ಆವಾಗಲೇ ತೋರಿಸಿದ್ನಲ್ಲ, ಎಷ್ಟು ಇದೆ ನೋಡಿ, ಫುಲ್ಲು ಇದು ಡಬಲ್ ಬೀನ್ಸು. ಇನ್ನು ಈ ಕಡೆ ಬಂದರೆ ಇಲ್ಲೂ ಕೂಡ ಡಬಲ್ ಬೀನ್ಸ್ ಇದೆ, ಫುಲ್ಲು ಡಬಲ್ ಬೀನ್ಸು. ಅದೇ ಡಬಲ್ ಬೀನ್ಸ್ ತುಂಬ ಇಷ್ಟ, ಅದಕ್ಕೋಸ್ಕರ ಎಲ್ಲ ಕಡೆ ಬೆಳ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದು ಬರ್ಡ್ಸ್ I chilli. ನೋಡಿ ಎಷ್ಟು ಪುಟಾಣಿ ಇದೆ, ಸೈಜ್ ನೋಡಿ ಎಷ್ಟು ಚಿಕ್ಕದಿದೆ, ಸಖತ್ ಅಂದರೆ ಸಖತ್ ಚಿಕ್ಕದು. ಇದು ಸೀಬೆಕಾಯಿ ಗಿಡ, ಅದು ಆಲ್ರೆಡಿ ಬಿಡ್ತಾ ಇದೆ ಸೀಬೆಕಾಯಿ. ಇಷ್ಟು ಚಿಕ್ಕ ಗಿಡದಲ್ಲಿ ಆಲ್ರೆಡಿ ಬಿಡ್ತಾ ಇದೆ ನೋಡಿ. ಇದು ಹೆಂಗಿದೆ ಸೈಜು. ಈ ಗಿಡ ಇಷ್ಟೇ ಇಷ್ಟಿರೋದು. ಇಲ್ಲೂ ಫುಲ್ ಅವರೆಕಾಳು ಬೆಳ್ಕೊಂಡಿದ್ದೀವಿ. ಅವರೆಕಾಳು ನೋಡಿ ಎಲ್ಲ ಕಡೆ ಕಾಳುಗಳು ಸಖತ್ತಾಗಿದೆ. ಇನ್ನು ಈ ಕಡೆ ಬಂದರೆ ಇದು ಗೇರ್ಬೀಜ ಗಿಡ, ಗೋಡಂಬಿ ಗಿಡ ಇದೇ. ಇದು ದೊಡ್ಡದಾದ್ಮೇಲೆ ಇದರಿಂದ ಗೇರ್ಬೀಜ ಹಾರ್ವೆಸ್ಟ್ ಮಾಡೋಣ, ಆ ವಿಡಿಯೋ ಮಾಡ್ತೀನಿ ದೊಡ್ಡದಾಗಲಿ. ಕರ್ಬೇವು ಗಿಡ, ಕರ್ಬೇವು ಬೇಕೇ ಬೇಕು, ನಿಮ್ಗೆ ಗೊತ್ತಲ್ಲ, ಮನೆಗೆ ಯೂಸ್ ಆಗುತ್ತೆ. ಆರೆಂಜ್ ಗಿಡ. ಇದಿಷ್ಟು ಮನೆಯ ಸೈಡಲ್ಲಿ ಇದೆಲ್ಲ ಇರೋದು. ಇನ್ನು ಮತ್ತೆ ಸ್ವಲ್ಪ ಗೇಟ್ ಹತ್ರ ಹೋಗೋಣ. ಗೇಟ್ ಹತ್ರ ಏನೇನಿದೆ ಅಂದರೆ ಇಲ್ಲಿ ನೋಡಿದ್ರೆ ಇಲ್ಲಿ ಕಬ್ಬು ಇದೆ, ಶುಗರ್ ಕೇನ್ ಬೆಳ್ಕೊಂಡಿದ್ದೀವಿ. ಈ ಕಡೆ ಇದು ಕೆಸ್ನ ಗಿಡ. ಈ ಎಲೆಯಲ್ಲೂ ಕೂಡ ನೀವು ಕೆಸ್ನ ಗಿಡ್ಡೆ ಸೊಪ್ಪು ಪಲ್ಯ ಮಾಡ್ಬೋದು, ಲೈಕ್ ಪತ್ರೊಡೆ ಅಂತ ಹೇಳ್ತಾರೆ, ಪತ್ರೊಡೆ ಮಾಡ್ಬೋದು. ಅದು ಆ್ಯಕ್ಚುಲಿ ಪತ್ರೊಡೆ ಮಾಡೋಕ್ಕೆ ಈ ಎಲೆ ಅಲ್ಲ, ಬೇರೆ ಎಲೆ, ಇನ್ನೊಂದು ಎಲೆ ಬರುತ್ತೆ, ಬಟ್ ಇದರಲ್ಲೂ ಮಾಡ್ಬೋದು. ಇಲ್ಲಿ ನೋಡಿ, ಇದು ಸೀಬೆಕಾಯಿ ಗಿಡ, ಅದು ಅದಾಗದೇ ಬಂದಿರೋ ಗಿಡ. ಇಲ್ಲಿದ್ದರೆ ಇಲ್ಲಿ ಎಳ್ಳಿಕಾಯಿ ಗಿಡ ಇದೆ. ಆ ಕಡೆ ಎಲ್ಲ ಫ್ಲವರ್ಸ್ ಎಲ್ಲ ಸುಮಾರಿದೆ, ಅಲ್ಲೆಲ್ಲ ಇದೆ, ಹೈಬಿಸ್ಕಸ್ ಎಲ್ಲ ಇದೆ. ಬಟ್ ಅದ್ರ ಬಗ್ಗೆ ನಾನು ಇವತ್ತು ವೀಡಿಯೋ ಮಾಡ್ತಿಲ್ಲ. ಇಲ್ಲಿ ನೋಡಿದ್ರೆ ನೀವು ಇದು ಯಾವ ಗಿಡ ಅಂದರೆ ಇದೂ ಅಷ್ಟೇ, ಇದು ಕೆಸ ಅಂತ ಹೇಳ್ತಾರೆ, ಕಾಡು ಕೆಸ ಅಂತ. ಇದ್ರ ಎಲೆಯಿಂದನೂ ಪತ್ರೊಡೆ ಮಾಡ್ಬೋದು, ಎರಡರಲ್ಲೂ ಮಾಡ್ಬೋದು. ಆಮೇಲೆ ಇಲ್ಲಿ ನೋಡಿದ್ರೆ ಇದು ನೋಡಿ, ಕಂಬಳಿ ಹುಳದ ಗಿಡ. ಇದು ಆವಾಗಲೇ ತೋರಿಸಿರ್ಲಿಲ್ಲ. ಇದು ಏನಂತ ಹೇಳ್ತಾರೆ ಇದಕ್ಕೆ, ಮಲ್ಬೆರಿ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಅದಿದೆ. ಇನ್ನು ಈ ಕಡೆ ಬರೋಣ, ಮನೆ ಎಂಟ್ರೆನ್ಸ್ ಹತ್ರ. ಮನೆ ಎಂಟ್ರೆನ್ಸಿಂದ ಈ ಕಡೆ ಬಂದರೆ ನಾನು ಆವಾಗಲೇ ತೋರಿಸಿದ ತೆಂಗಿನ ಮರ ಇದೆ. ಈ ತೆಂಗಿನ ಮರಕ್ಕೆ ಇದು ಹಾಕ್ಕೊಂಡಿದ್ದೀವಿ, ಒಳ್ಳೆ ಮೆಣಸು ಗಿಡ ಹಾಕ್ಕೊಂಡಿದ್ದೀವಿ. ಇದಾದಮೇಲೆ ಈ ಕಡೆ ಬಂದರೆ ಇಲ್ಲಿ ನೋಡಿ, ಆವಾಗಲೇ ತೋರಿಸಿದ ಹೂವು ಎಷ್ಟು ಚೆನ್ನಾಗಿದೆ. ಇದು ದೇವ್ರಿಗೆಲ್ಲ ಇಡೋಕ್ಕೆ ನಾವು ಇಲ್ಲಿಂದನೇ ಕುಯ್ಕೋತೀವಿ. ಇಲ್ಲೊಂದು ಸ್ವಲ್ಪ ಇದೆ, ಅಲ್ಲೊಂದು ಸ್ವಲ್ಪ ಇದೆ. ಸೊ ಇದರಿಂದನೇ ಕುಯ್ಕೋಬೋದು. ಇನ್ನು ಈ ಕಡೆ ಬಂದರೆ ಕೆಸ್ನ ಗಿಡ ಮಾಮೂಲಿ ಎಷ್ಟೊಂದು ಕಡೆ ಹಾಕ್ಕೊಂಡಿದ್ದೀನಿ. ಇದು ಆವಾಗಲೇ ತೋರಿಸಿದ್ನಲ್ಲ ಗಾಳಿ ಸೊಪ್ಪಿನ ಗಿಡ ಅಂತ, ಅದಿದೆ. ಇನ್ನು ತುಳಸಿ, ನಮ್ಮ ಮನೆ ಮುಂದೆ ತುಳಸಿ, ಇದು ಮನೆ ಇದೆ, ಮನೆ ಮುಂದೆ ತುಳಸಿ ಗಿಡ ಇದೆ. ಅದಾದಮೇಲೆ ಇಲ್ಲೊಂದು ತೆಂಗಿನ ಮರ ಇದೆ, ಅದಕ್ಕೆ ಎಲೆ ಬಳ್ಳಿ ನೆಟ್ಕೊಂಡಿದ್ದೀವಿ, ಬೀಟಲ್ ಲೀಫು. ನೋಡಿ ಎಲೆ ಸುಮಾರು ಬರುತ್ತೆ, ಸಿಗುತ್ತೆ. ಯಾರೂ ತಿನ್ನಲ್ಲ, ಬಟ್ ಇದೆ. ಈ ಕಡೆ ಟೊಮೆಟೊ ನೋಡಿ, ಟೊಮೆಟೊ ಬೆಳ್ಕೊಂಡಿದ್ದೀವಿ. ಟೊಮೆಟೊಗೆ ಅದೇ ಎಸ್ತಿದ್ದು ಸುಮ್ಮನೆ ಒಂದು ಕಡೆ ಬಿಸಾಕಿದ್ದು, ಅದೆಲ್ಲ ಬರ್ತಾಯಿದೆ ನೋಡಿ. ಎಷ್ಟು ಟೊಮೆಟೊ ಬಿಟ್ಟಿದೆ, ಎಷ್ಟು ಗೊಂಚಲು ಸುಮಾರಿದೆ. ಆ ಕಡೆ ಈ ಕಡೆ ಎಲ್ಲ ಕಡೆ ಹೂವು ಎಲ್ಲ ಬಿಟ್ಟಿದೆ, ಸುಮಾರು ಬರುತ್ತೆ. ಈಗ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ, ಸುಮಾರು ಸಿಗುತ್ತೆ. ಇಲ್ಲೊಂದು ಗಿಡ ಇದೆ, ಇದು ಅಷ್ಟೇ, ಇದು ಟೊಮೆಟೊ ಗಿಡ. ಇದರಲ್ಲಿ ಇವಾಗ ಇವಾಗ ಬಿಡ್ತಾ ಇದೆ, ಇದರಲ್ಲೂ ಸುಮಾರು ಬಿಡುತ್ತೆ. ಹೂವಿನ ಗಿಡಗಳು ಇದೆ ಸುಮಾರು, ಅಲ್ಲಲ್ಲಿ ಹೂವಿನ ಗಿಡಗಳಿದೆ. ಇದೊಂದು ಬಟರ್ ಫ್ರೂಟ್ ಗಿಡ ನೋಡಿ, ಇದು ಅರ್ಶಿನ ಗಿಡ ಇದೆ. ಅಲ್ಲಿ ಇದಾಕಿದ್ದೀನಿ ಮರ್ಗೆಣಸು. ಮರ್ಗೆಣಸು ಇವಾಗ ಹಾಕಿರೋದಷ್ಟೇ, ಒಂದು 2 ಡೇಸ್ ಆಯಿತು. ಇದು ಆವಾಗಲೇ ತೋರಿಸಿದ್ನಲ್ಲ ಗಾಳಿ ಸೊಪ್ಪು, ಆ ಗಿಡ. ಇದು ನಾರ್ಮಲ್ಲು ನಮ್ಮ ತೆಂಗಿನ ಮರ, 3 ತೆಂಗಿನ ಮರ ಇದೆ ಅನ್ನಲ್ಲ, ಅದರಲ್ಲಿ ಇದು ಒಂದು. ಸೊ ಇಲ್ಲಿ ನೋಡಿ, ಇದು ಮೂರೇ ನಮ್ಮದು ತೆಂಗಿನ ಮರ. ಈ ಮೂರಲ್ಲೇ ಒಳ್ಳೆ ತೆಂಗಿನಕಾಯಿ ಸಿಗುತ್ತೆ. ಇನ್ನು ಇಲ್ಲೊಂದು ಟೊಮೆಟೊ ಗಿಡ ನೋಡಿ ಹೆಂಗಿದೆ ಟೊಮೆಟೊಸ್, ಸಖತ್ತಾಗಿದೆ ಅಲ್ಲ. ಇದು ಗಾಳಿ ಸೊಪ್ಪು, ಆವಾಗಲೇ ಹೇಳಿದ್ನಲ್ಲ, ಸಖತ್ ಇಂಪಾರ್ಟೆಂಟ್, ಒಳ್ಳೆಯ ಗಿಡ ಇದು. ಇಲ್ಲೂ ಒಂದು ಬಟರ್ ಫ್ರೂಟ್ ಗಿಡ ಇದೆ, ಇಲ್ಲೂ ಮರ್ಗೆಣಸಿದೆ ನೋಡಿ, ಮರ್ಗೆಣಸು ದೊಡ್ಡದಾಗಿದೆ. ಇಲ್ಲಿ ಮೀನು ಗಿಡ ಆ ಕಡೆ ಅಲ್ಲಿದೆ, ಇಲ್ಲಿದೆ, ಸುಮಾರು ಕಡೆ ಇದೆ. ಇದು ಸೀತಾಫಲ ಗಿಡ, ಸೀತಾಫಲ ಇದೆ. ಇಲ್ಲಿ ಸ್ಟಾರ್ ಫ್ರೂಟ್ ಇದೆ, ಇಲ್ಲಿ ಲೀಚಿ ಗಿಡ ಇದೆ, ಇದು ಲೀಚಿ ಗಿಡ ಇದು. ಆಮೇಲೆ ಸುಮಾರು ಇದೊಂದು ಇದಿದೆ ಬಟರ್ ಫ್ರೂಟ್ ಗಿಡ, ಅವಕಾಡೊ. ಅದಾದಮೇಲೆ ಅದ್ರ ಪಕ್ಕ ಮತ್ತೆ ಇನ್ನೊಂದು ದೊಡ್ಡ ಬಟರ್ ಫ್ರೂಟ್ ಗಿಡ ಇದೆ. ದೊಡ್ಡದೊಂದು, ತುಂಬ ದೊಡ್ಡದಲ್ಲ, ಒಂದು ಮೀಡಿಯಮ್ ಸೈಜು. ಅದ್ರ ಕೆಳಗಡೆ ಲೆಮನ್ ಗ್ರಾಸ್ ಇದೆ, ಆವಾಗಲೇ ಹೇಳಿಲ್ಲ ಇದ್ರ ಬಗ್ಗೆ. ಲೆಮನ್ ಗ್ರಾಸ್ ಇದೆ, ಇದು ಲೆಮನ್ ಟೀ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಸಖತ್ತು. ಇದು ಸ್ಮೆಲ್ಲು ಸೇಮ್ ಲೆಮನ್ ಥರ ಇರುತ್ತೆ. ಆಮೇಲೆ ನೋಡಿ ಶುಂಠಿ ಹಾರ್ವೆಸ್ಟ್ ಮಾಡಿರೋದು, ಇದು ಶುಂಠಿ ಹಾರ್ವೆಸ್ಟ್ ಮಾಡಿದ್ವಿ, ಅದಿದೆ. ಆಮೇಲೆ ಇಲ್ಲಿ ನೋಡಿದ್ರೆ ನೀವು ದೊಡ್ಡ ಅವಕಾಡೊ ಮರ, ಬಟರ್ ಫ್ರೂಟ್ ಮರ ಅದಿದೆ. ಸೊ ಇಷ್ಟು ಇದೆ. ಇನ್ನು ಮತ್ತೆ ವಾಪಸ್ ಈ ಕಡೆ ಬಂದರೆ ನಾವು ಎಲ್ಲಿ ಬಂದ್ವೋ ಅಲ್ಲಿಗೆ ಬರ್ತೀವಿ. ಇದು ಈ ಕಡೆ ಮನೆ ಸೈಡು ಇಲ್ಲೊಂದು ಸ್ವಲ್ಪ ಗಿಡಗಳಿದೆ, ಇದು ಸುಮ್ಮನೆ ಶೋ ಗಿಡಗಳು, ಅದೆಲ್ಲ ಹೂವಿನ ಗಿಡ. ಸೊ ಮತ್ತೆ ಇಲ್ಲಿಗೆ ಬಂದ್ವಿ, ನೋಡಿದ್ರಲ್ಲ, ಇವಾಗ ಗೊತ್ತಾಯ್ತಲ್ಲ, ಒಂದು ರೌಂಡ್ ಹೊಡ್ಕೊಂಡು ಬಂದ್ವಿ. ಹೇಗಿತ್ತು ನಮ್ಮ ಗಾರ್ಡನ್? ಗಾರ್ಡನ್ಗೆ ಎಷ್ಟು ರೇಟಿಂಗ್ ಕೊಡ್ತೀರಾ? ಔಟ್ ಆಫ್ 10 ಎಷ್ಟು ರೇಟಿಂಗ್ ಕೊಡ್ತೀರಾ ಅಂತ ಕಮೆಂಟಲ್ಲಿ ಹಾಕಿ. ಹೆಂಗಿದೆ, 10ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನಮ್ಮ ಗಾರ್ಡನ್ಗೆ? ಚೆನ್ನಾಗಿಲ್ಲ, ನೋಡೋಕ್ಕಷ್ಟು ಚೆನ್ನಾಗಿಲ್ಲ, ಲೈಕ್ ಎಲ್ಲಂದ್ರಲ್ಲಿ ಅಲ್ಲಿ ಬೆಳ್ಕೊಂಡಿದ್ದೀನಿ, ಯೂನಿಫಾರ್ಮ್ ಆಗಿಲ್ಲ. ಒಂದೊಂದು ಕಡೆ ಒಂದು ಲೈಕ್ ಅದೇ ಗಿಡ ಅಂತಿಲ್ಲ, ಎಲ್ಲ ಮಿಕ್ಸ್ ಆಗಿದೆ. ಇಲ್ಲಿ ಮರಗೆಣಸಿದ್ರೆ ಅದ್ರ ಕೆಳಗಡೆನೆ ಸಿಹಿಗೆಣಸು ಎಲ್ಲ ಇದೆ. ಆ ಕಡೆ ಡಬಲ್ ಬೀನ್ಸ್ ಇದ್ರೆ ಅದ್ರ ಪಕ್ಕನೇ ಅವರೆಕಾಳು ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಎಷ್ಟೊಂದು ಗಿಡಗಳನ್ನ ನಾನು ಹೇಳಿಲ್ಲ, ಹೇಳೋಕ್ಕಾಗಿಲ್ಲ, ಒಂದೊಂದು ಮರ್ತೋಗುತ್ತೆ. ನಿಂಬೆಹಣ್ಣು ಗಿಡಗಳೆಲ್ಲ ಇಲ್ಲಿದೆ ನೋಡಿ, ಇಲ್ಲೂ ಕೆಸನ ಗಿಡ ಇದೆ. ಎಷ್ಟೊಂದು ಗಿಡಗಳು ಹಂಗೆ ಬಿಟ್ಟೋಗುತ್ತೆ. ಆಮೇಲೆ ನಮಗೆ ಮಶ್ರೂಮ್ ಸಿಗ್ತಾ ಇರುತ್ತೆ, ಅಲ್ಲೆಲ್ಲ ಮಶ್ರೂಮ್ಸು ಬರುತ್ತೆ, ಪೈನಾಪಲ್ ಎಲ್ಲ ಇದೆ. ಅದನ್ನೆಲ್ಲ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಬರೀ ತರಕಾರಿ ಅಷ್ಟೇ.
ಸೊ ಇವತ್ತಿನ ವಿಡಿಯೋ ಹೇಗಿತ್ತು? ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಆಮೇಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ವಿಡಿಯೋದಲ್ಲಿ ತುಂಬ ಫಾಸ್ಟಾಗಿ ಮಾತಾಡ್ಕೊಂಡು ಹೋದೆ, ಯಾಕಂದರೆ ತುಂಬ ವೀಡಿಯೋ ಲೆಂತಿ ಆಗಿಬಿಟ್ರೆ ಆಮೇಲೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಬೇಗ ಬೇಗ ಮಾತಾಡ್ಕೊಂಡು ಹೋದೆ, ಬೇಗ ಬೇಗ ತೋರಿಸ್ಕೊಂಡು ಹೋದೆ. ಇನ್ನು ನಿಧಾನಕ್ಕೆ ಡೀಟೇಲ್ಡ್ ವೀಡಿಯೋ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಜಸ್ಟ್ ಸಿಂಪಲಾಗಿ ಏನೇನು ಬೆಳ್ಕೊಂಡಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಬೇಕಂದರೆ ನಿಮ್ಗೆ ಡೀಟೇಲ್ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ಆವಾಗ ನಾನು ಕ್ಲೀನಾಗಿ ಡೀಟೇಲಾಗಿ ಒಂದೊಂದೇ ವೀಡಿಯೋದು ಲೈಕ್ ಒಂದೊಂದೇ ಗಿಡದ್ದು ಎಕ್ಸ್ಪ್ಲನೇಷನ್ನ ಕ್ಲೀನಾಗಿ ಮಾಡ್ತೀನಿ. ಸೊ ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನೆಂದರೆ ನೀವು ಅಷ್ಟೇ ಇದೇ ರೀತಿ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲೆಲ್ಲ ಸಣ್ಣ ಪುಟ್ಟ ಅದು ಇದು ಗಿಡಗಳನ್ನ ನೆಡ್ಕೊಳ್ಳಿ. ಈ ತರಕಾರಿ ನಿಮಗೆ ಜಾಸ್ತಿ ಜಾಗ ಆಗಿಲ್ಲ ಅಂದರೆ ತರಕಾರಿಗಳು ಸಣ್ಣ ಪುಟ್ಟ ತರಕಾರಿಗಳನ್ನ ಬೆಳ್ಕೊಬೋದು. ಜಾಗ ಇಲ್ಲ ಈ ಥರ ಅಂದರೆ ನೀವು ಈ ಥರ ಗ್ರೋ ಬ್ಯಾಗ್ ಇದೆಯಲ್ಲ, ಈ ಗ್ರೋ ಬ್ಯಾಗ್ ಕಾಣಿಸ್ತಾ ಇರ್ಬೋದು, ಈ ಥರ ಗ್ರೋ ಬ್ಯಾಗಲ್ಲಿ ಬೆಳ್ಕೊಬೋದು ಆರಾಮಾಗಿ. ಇದನ್ನು ಇಡೋಕ್ಕಂತೂ ಜಾಗ ಇದ್ದೇ ಇರುತ್ತೆ. ನೀವು ಬೆಂಗಳೂರಲ್ಲಿ ಇದ್ದರೂ ಅಷ್ಟೇ ಈ ಬಾಲ್ಕನಿಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಬೆಳ್ಕೊಬೋದು. ಇದನ್ನು ಇಡೋಕ್ಕೂ ಜಾಗ ಇಲ್ಲ ಅಂದರೆ ಇನ್ನೂ ಚಿಕ್ಕ ಪಾಟ್ಗಳೆಲ್ಲ ಬರುತ್ತೆ, ವಿಂಡೋ ಇದ್ರ ಮೇಲೆ ಇಡೋವಂಥದ್ದು, ಕಿಚನ್ ಸೈಡು ವಿಂಡೋ ಇರುತ್ತಲ್ಲ ಅಲ್ಲೆಲ್ಲ ಇಡೋವಂಥದ್ದು. ಅದರಲ್ಲಿ ಅಟ್ಲೀಸ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅಂಥದ್ದನ್ನಾದ್ರು ಬೆಳ್ಕೊಬೋದು. ಸೊ ಅಷ್ಟೇ ಈ ವಿಡಿಯೋ ಮಾಡಿರೋ ಉದ್ದೇಶನೇ ಅದು, ಲೈಕ್ ಬೇರೆಯವ್ರು ಇನ್ಸ್ಪೈರ್ ಆಗಲಿ, ಅವರು ಅಷ್ಟೇ ಅವರ ಆಹಾರನ, ಅವ್ರ ಫುಡ್ನ, ಅವ್ರ ತರಕಾರಿನ ಅವರೇ ಆದಷ್ಟು ಸಣ್ಣ ಪ್ರಮಾಣದಲ್ಲಾದರೂ ಸರಿ ಅವರು ಬೆಳ್ಕೊಳಕ್ಕೆ ಟ್ರೈ ಮಾಡಲಿ ಅನ್ನೋದು ನನ್ನ ಉದ್ದೇಶ. ಸೊ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದ. ಅಷ್ಟೇ ಹಿಂಗಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.